Namaskar yellarigu, welcome to Power Paryatane channel. ಬನ್ನಿ, ಇಂದು ನಾವು ಶ್ರೀ ಮಾರ್ಕಂಡೇಯನ ಕಥೆಯನ್ನ ಕೇಳೋಣ ಬನ್ನಿ. ಅಲ್ಪಾಯುಷ್ಯವನ್ನ ಪಡೆದಂಥ ಮಾರ್ಕಂಡೇಯನು ಚಿರಂಜೀವಿಯಾದನು. ಈ ಕಥೆಯನ್ನ ತಪ್ಪದೇ ಕೇಳೋಣ ಬನ್ನಿ. ಒಂದು ಕಾಡಿನ ಕುಟೀರದಲ್ಲಿ ಮೃಕಂಡ ಎಂಬ ಮುನಿಯು ವಾಸವಾಗಿದ್ದನು. ಈ ಮೃಕಂಡ ಮುನಿಯು ತನ್ನ ಪತ್ನಿಯಾದ ಮರುದಾವತಿಯೊಂದಿಗೆ ಸಾಧನೆಯ ಜೀವನವನ್ನ ನಡೆಸ್ತಾ ಇದ್ದನು. ಆ ದಂಪತಿಗಳು ಶಿವನಿಗೆ ಪರಮ ಭಕ್ತರಾಗಿದ್ದರು. ಆ ದಂಪತಿಗಳಿಗೆ ಬಹುಕಾಲವಾದರೂ ಮಕ್ಕಳಾಗಿರಲಿಲ್ಲ. ಒಮ್ಮೆ ಮೃಕಂಡ ಮುನಿಯು ಕಾಶಿಯಾತ್ರೆಗೆ ಹೋಗಿ ಅಲ್ಲಿರುವ ಪವಿತ್ರ ಗಂಗೆಯಲ್ಲಿ ಸ್ನಾನವನ್ನ ಮಾಡಿಕೊಂಡು ವಿಶ್ವನಾಥ ವಿಶಾಲಾಕ್ಷಿಯನ್ನ ಭಕ್ತಿಯಿಂದ ಪೂಜಿಸಿದನು. ಹಾಗೆಯೇ ಕಾಶಿ ವಿಶ್ವನಾಥನ ದೇವಸ್ಥಾನದ ಬಳಿಯೇ ಇದ್ದುಕೊಂಡು ಉಗ್ರ ತಪಸ್ಸು ಮಾಡತೊಡಗಿದನು. ಅವನ ಭಕ್ತಿಗೆ ಮೆಚ್ಚಿದ ಶಿವಶಂಕರನು ಪ್ರತ್ಯಕ್ಷನಾದನು. ಮೃಕಂಡ ಮುನಿಯೇ, ನಿನಗೆ ಬೇಕಾದ ವರವನ್ನು ಕೇಳು, ಅದನ್ನು ನಾನು ಅನುಗ್ರಹಿಸುವೆನು ಎಂದನು. ಮೃಕಂಡ ಮುನಿ ಧನ್ಯತಾಭಾವದಿಂದ, ಭಗವಂತ, ನನಗೊಬ್ಬ ಮಗನನ್ನು ಕರುಣಿಸು ಎಂದನು. ಆಗ ಶಿವಶಂಕರನು ನಗುತ್ತಾ, ನಿನಗೆ ನೂರು ವರ್ಷ ಆಯುಷ್ಯವುಳ್ಳ ಅಶಿಸ್ತಿನ ದುರ್ನಡತೆಯ ಮಗ ಬೇಕೋ ಅಥವಾ ಹದಿನಾರು ವರ್ಷ ಮಾತ್ರ ಬದುಕುವ ಒಳ್ಳೆಯ ಸ್ವಭಾವದ ಶಿಸ್ತಿನ ನನ್ನಲ್ಲಿ ಭಕ್ತಿ ಇರುವ ಬಾಲಕ ಬೇಕೋ ಎಂದನು. ಆಗ ಅದಕ್ಕೆ ಮೃಕಂಡ ಮುನಿಯು, ನನಗೆ ತಮ್ಮಲ್ಲಿ ಭಕ್ತಿ ಇಟ್ಟು ಸದಾ ಪೂಜಿಸುವ ಮಗುವೇ ಬೇಕು, ಅವನು ಅಲ್ಪಾಯುಷಿಯಾದರೂ ಚಿಂತೆಯಿಲ್ಲ ಎಂದನು. ಶಿವನು ಹಾಗೇ ಆಗಲಿ ಎಂದು ಹರಸಿ ಅದೃಶ್ಯನಾದನು. ಸ್ವಲ್ಪ ಕಾಲದ ನಂತರ ಮರುದಾವತಿಯು ಒಂದು ಗಂಡು ಮಗುವಿಗೆ ಜನ್ಮವನ್ನ ನೀಡುತ್ತಾಳೆ. ಮೃಕಂಡ ಋಷಿ ದಂಪತಿಗಳು ಸಂತೋಷಪಟ್ಟರು. ಬ್ರಹ್ಮದೇವನು ಪ್ರತ್ಯಕ್ಷವಾಗಿ ಮಗುವಿಗೆ ಮಾರ್ಕಂಡೇಯ ಎಂದು ಹೆಸರಿಡಿ ಎಂದು ಹೇಳಿ ಮುನಿ ದಂಪತಿಗಳನ್ನ ಹರಸಿದನು. ಮಾರ್ಕಂಡೇಯನು ತುಂಬಾ ಒಳ್ಳೆಯ ಹುಡುಗನು, ಅತೀವ ಶಿವಭಕ್ತಿ ಉಳ್ಳವನೂ ಆಗಿದ್ದನು. ಚಿಕ್ಕಂದಿನಿಂದಲೇ ಅವನಿಗೆ ವೇದಗಳು ಕಂಠಪಾಠವಾಗಿದ್ದವು. ಅವನು ಶಿವನ ಅತ್ಯಂತ ಪರಮ ಭಕ್ತನಾಗಿದ್ದನು. ದಿನಗಳು ಕಳೆಯುತ್ತಾ ಅವನ ಹದಿನಾರನೆಯ ವಯಸ್ಸು ಸಮೀಪಿಸಿತು. ಅವನ ಹೆತ್ತವರು ಅವನ ಮೃತ್ಯು ಸಮೀಪಿಸುತ್ತಿರುವುದನ್ನು ನೆನಪಿನಿಂದ ತುಂಬಾ ಚಿಂತಿತರಾದರು. ಅವರ ಚಿಂತೆಯನ್ನು ಕಂಡು ಬಾಲಕನಾದ ಮಾರ್ಕಂಡೇಯನು, ನಿಮ್ಮ ಚಿಂತೆಗೇನು ಕಾರಣ ನನಗೆ ತಿಳಿಸಿರಿ ಎಂದನು. ಆಗ ಮಾರ್ಕಂಡೇಯನ ತಂದೆ ತಾಯಿಯರು ಎಲ್ಲ ವಿಷಯವನ್ನ ಹೇಳಿ ತಮ್ಮ ದುಃಖದ ಕಾರಣವನ್ನ ವಿವರಿಸಿದರು. ಆಗ ಮಾರ್ಕಂಡೇಯನು ಅವರನ್ನ ಸಮಾಧಾನಪಡಿಸುತ್ತಾ, ನೀವು ಚಿಂತಿಸಬೇಡಿ, ನಾನು ಶಿವನನ್ನು ಮೆಚ್ಚಿಸಿ ಅವನ ಅನುಗ್ರಹದಿಂದ ಯಮನನ್ನು ಜಯಿಸಿ ಹಿಂತಿರುಗುತ್ತೇನೆ. ನಿಮ್ಮ ಆಶೀರ್ವಾದ ನನ್ನ ಮೇಲಿರಲಿ ಎಂದು ತಂದೆ ತಾಯಿ ಆಶೀರ್ವಾದವನ್ನ ಪಡೆದು ಕಾಶಿಗೆ ಹೋಗಿ ಭಕ್ತಿಯಿಂದ ಶಿವನನ್ನ ಪೂಜಿಸುತ್ತಾನೆ.
ಅವನ ಭಕ್ತಿಗೆ ಶಿವನು ಪ್ರತ್ಯಕ್ಷನಾಗಿ, ಮಗು, ನೀನು ಯಮನಿಗೆ ಭಯಪಡದಿರು, ನಿನ್ನ ಪೂಜೆಯನ್ನು ಮುಂದುವರಿಸು ಎಂದು ಅದೃಶ್ಯನಾದನು. ಶಿವನ ಪೂಜೆಯಲ್ಲಿ ನಿರತನಾದ ಮಾರ್ಕಂಡೇಯನ ಮೃತ್ಯು ಸಮೀಪಿಸಿತು. ಆಗ ಅವನ ಬಳಿ ಬಂದ ಯಮದೂತರು ಹೆದರಿ ಹಿಂತಿರುಗಿ ಯಮಧರ್ಮರಾಯನ ಬಳಿ, ಸ್ವಾಮಿ, ಮಾರ್ಕಂಡೇಯನ ಬಳಿ ಹೋಗಲು ನಮಗೆ ತುಂಬಾ ಹೆದರಿಕೆಯಾಗುತ್ತದೆ ಎಂದರು. ಆಗ ಯಮನು ತನ್ನ ಮಂತ್ರಿಯಾದ ಕಾಲನನ್ನು ಕರೆದು ಮಾರ್ಕಂಡೇಯನ ಪ್ರಾಣವನ್ನು ತೆಗೆದುಕೊಂಡು ಬರಲು ತಿಳಿಸಿದನು. ಆದರೆ ಆತನಿಂದಲೂ ಶಿವನ ಪೂಜೆಯಲ್ಲಿ ನಿರತನಾಗಿರುವಂಥ ಮಾರ್ಕಂಡೇಯನ ಪ್ರಾಣಹರಣ ಮಾಡಲು ಆಗಲಿಲ್ಲ. ಆಗ ಸ್ವತಃ ಯಮಧರ್ಮರಾಯನೇ ಬಂದು ಕೋಪದಿಂದ, ಮಾರ್ಕಂಡೇಯ, ನನ್ನೊಂದಿಗೆ ಬಾ ಎನ್ನಲು ಮಾರ್ಕಂಡೇಯನು ನಾನು ಬರುವುದಿಲ್ಲ ಎಂದು ತನ್ನ ಪೂಜೆಯನ್ನು ಮುಂದುವರಿಸಿದನು. ಆಗ ಯಮನು ಮೃತ್ಯುಪಾಶವನ್ನ ಎಸೆದನು. ಆ ಪಾಶವು ಮಾರ್ಕಂಡೇಯ ಪೂಜಿಸುತ್ತಿದ್ದ ಶಿವಲಿಂಗದ ಮೇಲೆ ಬಿತ್ತು. ಆಗ ಮಾರ್ಕಂಡೇಯನು ಶಿವಲಿಂಗವನ್ನ ಅಪ್ಪಿಕೊಳ್ಳುತ್ತಾನೆ. ಆಗ ಶಿವಲಿಂಗದಿಂದ ಶಿವನು ಪ್ರತ್ಯಕ್ಷನಾಗಿ ಯಮನನ್ನು ತಡೆಯುತ್ತಾನೆ. ಮಾರ್ಕಂಡೇಯು ಶಿವನನ್ನ ಪೂಜಿಸುತ್ತಾನೆ. ಅವನ ಭಕ್ತಿಗೆ ಮೆಚ್ಚಿ ಶಿವನು, ನೀನು ಎಂದೆಂದೂ ಹದಿನಾರು ವರ್ಷದ ಚಿರಂಜೀವಿಯಾಗಿ ಬಾಳು ಎಂದು ಆಶೀರ್ವದಿಸುತ್ತಾನೆ. ಇದು ಶ್ರೀ ಮಾರ್ಕಂಡೇಶ್ವರನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು.